Sonal, Sonal.
Preetham, ನಾನು ಇಲ್ಲಿದ್ದೀನಿ.
ಅರೆ ಸೋನಲ್, ನಿಂದು ನಂದು ಇವತ್ತು ಕನ್ಸು ನಿಜ ಆಗುತ್ತೆ, ಬಾ ಬೇಗ.
ಬಂದೆ ಪ್ರೀತಮ್, ಏನಾಯ್ತು? ಏನೋ ಹೇಳ್ತಾ ಇದ್ರಲ್ಲ?
ಅರೇ Sonal, Sonal, my dear sweetheart, ನಿನ್ನ ಹತ್ರ ಒಂದು ಒಳ್ಳೆ ಸುದ್ದಿನ ಹೇಳೋದಿದೆ.
ಪ್ರೀತಮ್, ಏನಿದು ಇವತ್ತಿಷ್ಟೊಂದು ಖುಷಿಯಾಗಿದ್ದೀರಾ? ಹೇಳಿ ನನಗೂ ಕೂಡ ಏನದು ಖುಷಿ ವಿಚಾರ ಅಂತ.
ಏನಿಲ್ಲ, ನಮ್ಮ ಆಸೆ ಪ್ರಕಾರ ಆದಷ್ಟು ಬೇಗ ನಾವಿಬ್ರು ಒಂದಾಗ್ತೀವಿ ಸೋನಲ್.
ನಿಜಾನಾ?
ಅರೇ 200% ನಿಜ.
ಅದು ಹೇಗೆ?
ಎಲ್ಲ ನಿನ್ನಿಂದಾನೇ ಸೋನಲ್. ನನ್ನ ಜೀವನದಲ್ಲಿ ನೀನು ಯಾವತ್ತು ಬಂದಿದೀಯಾ ಎಲ್ಲ ಒಳ್ಳೇದೇ ಆಗ್ತಾ ಇದೆ. ಇವಾಗ ಲಾಯರ್ ಬರ್ತಿದ್ದಾರೆ, ಅವ್ರು ಬಂದ ತಕ್ಷಣನೇ ಎಲ್ಲ ಪ್ರೊಸೀಜರ್ ಸ್ಟಾರ್ಟ್ ಮಾಡಿಬಿಡ್ತಾರೆ.
ಲಾಯರಾ? ಯಾಕೆ?
ನೆನಪಿಲ್ವಾ?
ಏನ್ ಮಾಡ್ಲಿ ಪ್ರೀತಮ್, ಈ ರೆಸಾರ್ಟಿಗೆ ಬಂದು ಇವಾಗ 4 ದಿನ ಆಗಿದೆ. ತುಂಬಾ ಖುಷಿಯಾಗಿದ್ದೀನಿ ಇಲ್ಲಿ. ನಿಮ್ಮಂತ ಪ್ರೀತಿ ಮಾಡೋ ಬಾಯ್ ಫ್ರೆಂಡ್ ಜೊತೆಗೆ ಇಷ್ಟು ಐಷಾರಾಮಿ ಒಂದು ರೆಸಾರ್ಟು, ಅದರಲ್ಲಿ ನೀನು ರಾಜ ನಾನು ರಾಣಿ. ಹೀಗಿರುವಾಗ ಏನ್ ಮಾತಾಡಿದ್ನು ಏನ್ ಹೇಳಿದ್ನು ಏನೊಂದು ನೆನಪಿಲ್ಲ.
ಮರಿತೀಯ ಮರಿತೀಯ, ನಿಮ್ಮ ಅಪ್ಪನ ಗಂಟೆ ಏನೋ ಖರ್ಚಾಗುತ್ತೆ, ದುಡ್ಡು ಖರ್ಚು ಮಾಡ್ತಾ ಇರೋದು ನಾನಲ್ವಾ?
ಏನಂದ್ರಿ ಪ್ರೀತಮ್?
ಏನಿಲ್ಲ, ಅದು ಲಾಯರ್ ಬಂದ್ರೆ ಫ್ಲ್ಯಾಟ್ನ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಮಾಡಬೇಕು.
ಫ್ಲಾಟ್ನ ನಿಮ್ಮ ಹೆಸರಿಗೆ ಇವತ್ತು ಟ್ರಾನ್ಸ್ಫರ್ ಮಾಡೋಣ. ಹಾಗಿದ್ರೆ ನಾಳೆನೇ ನಮ್ಮ ಮದುವೆ, ಓಕೆನಾ?
ನಾಳೆನ ಮದ್ವೆ ಸೋನಲ್, ಹೇಗಾಗುತ್ತೆ?
ಯಾಕಾಗಲ್ಲ, ನಾಳೆನೇ ಮದುವೆ ಮಾಡ್ಕೊಳ್ಳೋಣ ಪ್ರೀತಮ್.
ಅದು ಹೇಗೆ ಸಾಧ್ಯ ಆಗುತ್ತೆ ಸೋನಲ್? ಮೊದಲು ಫ್ಲ್ಯಾಟು ನನ್ನ ಹೆಸರಿಗಾಗ್ಬೇಕಲ್ವಾ?
ಅರೇ, ಇವತ್ತೇ ನಿಮ್ಮ ಹೆಸರಿಗಾಗುತ್ತಲ್ಲ.
ಹುಚ್ಚಿ ಹುಚ್ಚಿ, ಅದು ನನ್ನ ಹೆಸರಿಗಾಗ್ಬೇಕು ಅಂದ್ರೆ ಒಂದು ತಿಂಗಳ ಬೇಕು. ಅವಾಗ ನನ್ನ ಹೆಸರಿಗಾಗಿದ್ದ ಪೇಪರ್ಸ್ನ ತಗೊಂಡು ಸೀದಾ ನಮ್ಮ ತಂದೆ ಹತ್ರ ಹೋಗ್ತೀನಿ.
ತಗೊಂಡು
ನೋಡಿಯಪ್ಪ, ನೀವು ಹೇಳ್ದಾಗೆ ನಾನು ಒಂದು ಮನೇನ ಖರೀದಿ ಮಾಡಿದ್ದೀನಿ, ಅದಕ್ಕೆ ಇವಾಗ ನೀವು ನಾನು ಒಪ್ಪಿದ ಹುಡುಗಿನ ನನ್ನ ಜೊತೆ ಮದುವೆ ಮಾಡ್ಕೊಳ್ಳೋದಕ್ಕೆ ಒಪ್ಪಿಗೆ ಕೊಡಿ ಅಂತ ಕೇಳ್ತೀನಿ.
ಆಮೇಲೆ
ಆಮೇಲೆ ಇನ್ನೇನು, ಅಪ್ಪ ಷರತ್ನಲ್ಲಿ ಸೋಲ್ತಾರೆ, ನನ್ನ ಮದುವೆಗೆ ಒಪ್ಪಿಗೆ ಕೊಡ್ತಾರೆ ಅಷ್ಟೇ.
ನಿಜವಾಗ್ಲೂ?
ನಿಜವಾಗ್ಲೂ ಸೋನಲ್, ಇದು ಸತ್ಯ.
ಓ ಮೈ ಗಾಡ್, ನಿಜವಾಗ್ಲೂ ನಂಗೆ ನಂಬಕ್ಕೆ ಆಗ್ತಿಲ್ಲ.
ಹೌದು ಸೋನಲ್, ನೀನ್ ನನ್ನ ಜೀವನದಲ್ಲಿ ಬರ್ತೀಯ, ನನ್ನನ್ನ ನಿನ್ನ ಪ್ರೀತಿಲಿ ಬೆಳೆಸ್ಕೋತೀಯ, ಹಾಗೆ ನನ್ನನ್ನೇ ಮದುವೆ ಮಾಡ್ಕೋತೀಯ, ನಮ್ಮನೆಗೆ ರಾಜ್ಕುಮಾರಿ ಆಗ್ತೀಯ ಅಂತ ನಾನು ಎಂದೂ ಅನ್ಕೊಂಡಿದ್ದೇ ಇರಲಿಲ್ಲ.
ಪ್ರೀತಮ್, ತುಂಬಾ thanks.
ಏ, thanks ಎಲ್ಲ ನಾನು ಹೇಳಬೇಕು ನಿನ್ಗೆ, ನೀನು ನನಗಲ್ಲ.
ಆದ್ರೂ ಪ್ರೀತಮ್, ನಾನು ನೋಡಿದ್ರೆ ನಿಮ್ಮ ಸ್ಟೇಟಸ್ಸಿಗೆ ತಕ್ಕವಳಲ್ಲ, ಆದ್ರೂ ಕೂಡ ನನ್ನನ್ನ ಮದುವೆ ಮಾಡ್ಕೊಳ್ಳೋಕೆ ಒಪ್ಕೊಂಡಿದ್ದೀರಲ್ವಾ, ಅದೇ ನಿಮ್ ದೊಡ್ಡ ಗುಣ.
ಅರೇ ಸೋನಲ್, ನಿನ್ನಿಂದಾನೇ ನನ್ನ ಮದುವೆ ಆಗ್ತಾ ಇರೋದು. ಇಲ್ಲದೇ ಇದ್ರೆ ನಾನು ಯಾವಾಗ ಮದುವೆ ಮಾಡ್ಕೋತಿದ್ನೋ ಏನೋ, ಏನೋ ಮದುವೆ ಇಲ್ಲದೆ ಹೀಗೆ ಸತ್ತೇ ಹೋಗ್ತಿದ್ನೋ ಗೊತ್ತಿಲ್ಲ.
ಪ್ರೀತಮ್, ಇವಾಗ ಒಳ್ಳೆ ಖುಷಿ ಸಮಾಚಾರ ಹೇಳಿದಿರಿ, ಸಾಯೋ ಮಾತಾಕೆ?
ಹಾ ಸೋನಲ್, ಇವತ್ತು ಪೂರ್ತಿ ಖುಷಿಯಾದ ದಿನ. ಬಯಸದೆ ನನ್ನ ಜೀವನದಲ್ಲಿ ಬಂದ ಭಾಗ್ಯ.
ಹೌದು ಪ್ರೀತಮ್, ನಾನು ಕೂಡ ನಿಮ್ಮಂತ ಜೀವನದ ಪಾರ್ಟ್ನರ್ನ ಪಡಿತೀನಿ ಅಂತ ಅನ್ಕೊಂಡೇ ಇರಲಿಲ್ಲ.
ಸರಿ ಸೋನಲ್, ಲಾಯರ್ನ ಕರೀಲಾ?
ಓಕೆ, ಕರೀರಿ.
Sir, come. Hello Preetham, how are you? Yeah sir, I am fine.
ಬನ್ನಿ ಸರ್ ಒಳಗಡೆ.
Hi madam.
Hello sir.
आपका नाम?
जी, ಮೇರಾ ನಾಮ್ ಸೋನಲ್.
Oh, nice to meet you.
ಬನ್ನಿ ಸರ್, ಕೂತ್ಕೊಳ್ಳಿ.
सर, यही वो लड़की है जो अपना घर मुझे बेच रही है। ओ अच्छा।
ಪ್ರೀತಮ್, ಇದೇನು ಅವ್ರ ಹತ್ರ ನಾನು ಮನೆ ಮಾರ್ತಾ ಇದ್ದೀನಿ ಅಂತ ಹೇಳ್ತಿದ್ದೀರಾ?
ಹೌದು ಸೋನಲ್, ಸುಮ್ಮನೆ ಇರು. ಯಾಕಂದ್ರೆ ಈ ಲಾಯರು ನಮ್ಮಪ್ಪನ ಫ್ರೆಂಡು, ಅವ್ರಿಗೆ ಎಲ್ಲ ನಮ್ಮ ಡ್ರಾಮಾ ಗೊತ್ತಾಗ್ಬಿಡುತ್ತೆ.
ಓ ಹೌದಾ, ಸರಿ.
अच्छा प्रीतम, लेकिन इतना अच्छा खासा फ्लैट ये लड़की तुमको क्यों बेच रही है? सर, वो कर्नाटक की है तो उसको यहाँ सेट नहीं हो रहा, तो वो अपना घर मुझे बेच रही है। अच्छा ठीक है मैडम, तो आप अपने घर को कितना दाम बताया?
ದಾಮ್ ದಾಮ್ ಅಂದ್ರೆ ಮನೆ ರೇಟ್ ಅಲ್ವಾ?
हाँ ಸೋನಲ್, ಮನೆ ರೇಟು ಕೇಳ್ತಾ ಇದ್ದಾರೆ.
ಅಲ್ಲ, ನಾನೇನ್ ಹೇಳ್ಬೇಕು ರೇಟುನ?
ಅವನಿಗೆ ಡೌಟ್ ಬರಬಾರ್ದು. ಅವ್ರ ಮುಂದೆ 1 ಕೋಟಿ ಅಂತ ಹೇಳು.
1 ಕೋಟಿನಾ?
ಅಷ್ಟು ಹೇಳು, ಮಿಕ್ಕಿದ್ದನ್ನ ನಾನು ನೋಡ್ಕೋತೀನಿ.
ಹಾ ಆಯ್ತು ಸರ್, 1 ಕೋಟಿಗೆ ನಾನು ಇವ್ರಿಗೆ ಮಾರ್ತಾ ಇದ್ದೀನಿ.
ಓ, 1 ಕೋಟಿ? हाँ सर, उस लड़की को थोड़ा हिंदी गड़बड़ है सर। ओ अच्छा, चलो ठीक है, कोई बात नहीं। मैडम, मैं आखिरी बार आपको पूछ रहा हूँ, क्या आप अपने मन से प्रीतम को अपना घर बेच रही है? ಸೋನಲ್, ಹೇಳು, ನನ್ನ ಪ್ರೀತಮ್ಗೋಸ್ಕರ ನಾನು ಈ ಮನೇನ ನನ್ನ ಪ್ರೀತಮ್ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ ಅಂತ. ನಿನ್ನ ಮುಖ ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನ್ಸುತ್ತೆ.
ಓ ಪ್ರೀತಮ್,
ಬೇಗ ಹೇಳು ಸೋನಲ್, ಅಂದ್ರೆ ಇವನು ಇಲ್ಲಿಂದ ಇವಾಗ ಹೋಗ್ತಾನೆ.
ಸರಿ. हाँ सर, मेरी मन से मैं प्रीतम को अपना घर बेच रही हूँ।
अच्छा ठीक है मैडम जी, आपका जो भी पेपर्स है मैं रेडी कर दूंगा और मेरा असिस्टेंट आके आपसे सिग्नेचर लेगा, तो आप वो कहाँ पे बोलेगा वहाँ अपना सिग्नेचर करना।
Okay sir.
Thank you sir. Okay Preetham ji sir, मेरा जितना फीस है उतना मेरे घर पे भेज देना। ओके सर, आप घर जाने से पहले ही आपका फीस जा चुका होगा। अच्छा ठीक है, okay bye.
Bye sir.
Nice to meet you. Bye sir, bye. चलो, एक मुसीबत तो ढल गया।
प्रीतम.
हाँ ಸೋನಲ್.
ಪ್ರೀತಮ್, ನಾವು ನಾಳೆನೇ ಮದುವೆ ಮಾಡ್ಕೊಂಡ್ಬಿಡೋಣ.
ಅರೇ ಸೋನಲ್, ಹೇಳಿದ್ನಲ್ಲ, ಒಂದ್ ತಿಂಗಳ ಆದ್ಮೇಲೆನೆ ನಮ್ಮ ಮದ್ವೆ ಮಾಡ್ಕೊಳ್ಳೋಣ.
ಅವಾಗ ನಿಮ್ಮ ತಂದೆ ಇಷ್ಟದ ಪ್ರಕಾರನೇ ದೊಡ್ಡದಾಗಿ ಮದುವೆ ಮಾಡ್ಕೊಳ್ಳೋಣ. ನಾಳೆ ನಾವಿಬ್ರು ಆದಷ್ಟು ಯಾವ್ದಾದ್ರೂ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಳ್ಳೋಣವಾ ಸಿಂಪಲ್ ಆಗಿ.
ಸೋನಲ್, ಯಾಕೆ ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ವಾ?
ಹಾಗೇನೂ ಇಲ್ಲ ಪ್ರೀತಮ್.
ಮತ್ತೆ ಇಷ್ಟು ದಿನಾನೇ ಕಾದಿದೀಯಾ, ಇನ್ನೊಂದು ತಿಂಗಳ ಕಾಯಕ್ಕಾಗಲ್ವಾ?
ಹಾಗೇನೂ ಇಲ್ಲ.
ಪ್ಲೀಸ್ ಸೋನಲ್, ನಾನು ತಾಯಿ ಇಲ್ಲದ ತಬ್ಲಿ ಅಂತ ನಮ್ಮ ತಂದೆನೇ ತುಂಬಾ ಪ್ರೀತಿಯಿಂದ ಸಾಕಿದ್ದಾರೆ.
ಅದಕ್ಕೆ ಅವ್ರಿಗೊಂದು ಮಾತು ತಿಳಿಸಿ ಮದುವೆ ಆದರೆ ನನ್ನ ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ.
ಆಯ್ತು ಪ್ರೀತಮ್.
ಆದರೆ ನಿನಗೂ ಮನಸ್ಸು ಬೇಜಾರು ಮಾಡೋದಕ್ಕೆ ನನ್ಗಿಷ್ಟ ಇಲ್ಲ. ಒಂದು ಕೆಲಸ ಮಾಡೋಣವಾ? ನಮ್ಮ ರೆಸಾರ್ಟ್ನಲ್ಲೇ ಒಂದು ದೇವಸ್ಥಾನ ಇದೆ, ಅಲ್ಲಿ ನಾವು ಹಾರ ಬದಲಿ ಮಾಡಿಕೊಂಡು ನಾಳೆನೇ ಬೇಕಾದ್ರೆ ಸಿಂಪಲ್ ಆಗಿ ನಾವೇ ಇಬ್ರೇ, ಮತ್ಯಾರು ಬೇಡ, ಹಾಗೆ ಮದ್ವೆ ಆಗೋಣವಾ?
ಹ್ಞೂ ಅಂದಂದ್ರ ಈಕಿಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂತ ಪ್ರೀತಮನ ಮನಸ್ಸಿನಾಗ ಕುಂದ್ರಬಾರ್ದು. ಬೇಡ ಬೇಡ, ಹೆಂಗೂ ಒಂದು ತಿಂಗಳು ಬಿಟ್ಟು ದೊಡ್ಡದಾಗಿ ರಾಯಲ್ ಆಗಿ ರಾಜ ಮರ್ಯಾದೆಯಿಂದ ಮದುವೆ ಮಾಡ್ಕೊತಾನ ಇವ್ರಪ್ಪ. ಯಾಕೆ ಸುಳ್ಳ ತಲೆ ಕೆಡಿಸ್ಕೋಬೇಕು? ಇರ್ಲಿ, ಇಷ್ಟ ದಿನ ಕಾದೇನಂತ ಇನ್ನೊಂದ್ ತಿಂಗಳಿಗೆ ಯಾಕೆ? ಬೇಡ ಬಿಡಿ ಪ್ರೀತಮ್, ಯಾಕೆ ಸುಮ್ಮನೆ? ಹೇಗೋ ಒಂದ್ ತಿಂಗಳ ಆಗಿಂದ ನಿಮ್ ಫಾದರ್ಗೆ ಹೇಳಿ ಮದುವೆನ ಫಿಕ್ಸ್ ಮಾಡಿಸ್ತೀನಿ ಅಂತ ಹೇಳಿದ್ರಲ್ಲ, ಮತ್ತಿನ್ಯಾಕೆ ಟೆನ್ಷನ್?
ವಾ, ನನ್ನ ಎರಡು ಹನಿ ಕಣ್ಣೀರು ಇವಳ ಮನಸ್ಸನ್ನ ಪೂರ್ತಿ ನೀರ್ ನೀರಾಗೇ ಮಾಡಿಬಿಡ್ತು. Thank you Sonal. ನಿನ್ನ ತರ ಗಂಡನ್ನ ಅರ್ಥ ಮಾಡ್ಕೊಳ್ಳುವಂತ ಹುಡುಗಿ ಎಲ್ಲರಿಗೂ ಸಿಕ್ಬಿಟ್ರೆ ಭೂಲೋಕನೇ ಸ್ವರ್ಗ ಆಗಿ ಹೋಗುತ್ತೆ.
Thank you Preetham.
Sonal, ನಡಿ ಹೋಗೋಣ.
ಎಲ್ಲಿಗೆ?
ನಿನಗೆ ಏನೋ ಒಂದು ಗಿಫ್ಟ್ ಕೊಡಬೇಕು, ಅದಕ್ಕೆ.
ಅರೇ ಪ್ರೀತಮ್, ಬರೀ ಬರೀ ಗಿಫ್ಟ್ ಕೊಡೋದೇ ಆಯ್ತು.
ನನ್ನ ಸೋನಲ್ ನನಗೋಸ್ಕರ ಸಿಕ್ಕಿದ್ದೇ ಒಂದು ದೊಡ್ಡ ಗಿಫ್ಟ್ ನನಗೆ. ಅಂಥದ್ರಲ್ಲಿ ನಿನಗೆ ಗಿಫ್ಟ್ ಕೊಡೋದು ಅಂದರೆ ನನಗೆ ತುಂಬಾನೇ ಇಷ್ಟ. ಪ್ಲೀಸ್, ನಾನು ಗಿಫ್ಟ್ ಕೊಡ್ತಾನೇ ಇರ್ತೀನಿ, ನೀವು ತಗೊಳ್ತಾನೇ ಇರ್ರಿ.
ಓಕೆ ಪ್ರೀತಮ್, ನೀವು ಕೊಡ್ತಾನೇ ಇರ್ರಿ, ನಾನು ತಗೊಳ್ತಾನೇ ಇರ್ತೀನಿ.
9 9 9 ತೋಳ ಹಳ್ಳಕ್ಕೆ ಬಿತ್ತು.
ಏ ಲೋಫರ್, ನಿನ್ಗೆ ಬುದ್ಧಿ ಇಲ್ವಾ?
ನಿನ್ಗೆ ಎಷ್ಟು ಸರ್ತಿ ಹೇಳೋದು ಪರ್ಮಿಷನ್ ತಗೊಂಡು ಒಳಗಡೆ ಬಾ ಅಂತ?
ಸರ್, ನಾನು ಪರ್ಮಿಷನ್ ಕೇಳೋದಕ್ಕೆ ನಾಲ್ಕೈದು ಸರಿ ನಿಮ್ಮನ್ನು ಕೂಗಿದೆ, ಬಟ್ ನೀವಿಬ್ರು ಬೇರೆ ಲೋಕದಲ್ಲೇ ಇದ್ರಿ, ಅದಕ್ಕೆ ಡೈರೆಕ್ಟ್ ಒಳಗಡೆ ಬಂದೆ.
ನಿನಗೊಂಚೂರು ಮ್ಯಾನರ್ಸ್ ಇಲ್ವಾ? ಹಾಗಿದ್ರೆ ಬಾಗ್ಲಲ್ಲೇ ನಿಂತ್ಕೊಂಡು ವೇಟ್ ಮಾಡಕ್ಕಾಗಲ್ವಾ?
ಮೇಡಮ್ ಹೇಳಿದ್ದು ಅರ್ಥ ಆಗ್ಲಿಲ್ಲ.
ಸರ್, ನಾನು ಹೇಳೋದನ್ನ ಸ್ವಲ್ಪ ಹೊತ್ತು ಕೇಳಿ. ಹೊರಗಡೆ ಲಾಯರ್ ಅಸಿಸ್ಟೆಂಟ್ ಅಂತೆ, ತುಂಬಾ ಹೊತ್ತಾಯ್ತು ಬಂದು ನಿಂತು, ತುಂಬಾ ಕೋಪದಲ್ಲಿದ್ದಾರೆ.
ಆ ಲಾಯರ್ ಅಸಿಸ್ಟೆಂಟಾ?
ಹಾ ಸರ್, ನಮ್ಮ ಟೈಮ್ ಎಲ್ಲ ವೇಸ್ಟ್ ಮಾಡ್ತಾ ಇದ್ದೀರಿ ಅಂತ ಬಾಯಿಗೆ ಬಂದಂಗೆ ಕೂಗ್ತಿದ್ದಾರೆ.
ಲಾಯರ್ ಸರ್ ಹೇಳೋಗಿದ್ರಲ್ಲ, ಅವ್ರ ಅಸಿಸ್ಟೆಂಟ್ ಇರ್ಬೋದು.
Oh so sad.
ಮತ್ತೇನು ಮುಖ ಮುಖ ನೋಡ್ತಿದೀಯಾ? ಮೊದ್ಲು ಅವ್ರನ್ನ ಒಳಗ್ ಕಳಿಸು.
ಸರ್, ಒಳಗಡೆ ಕಳಿಸ್ಲಾ?
ಮೇಡಮ್ ಹೇಳಿದಾರಲ್ಲ, ಹೋಗು, ಕಳಿಸು ಒಳಗಡೆ.
ಓಕೆ ಸರ್. ಮೇಡಮ್ ಅಂತ ಮೇಡಮ್, ಹುಡುಗ್ಯಾರನ್ನ ಚಪ್ಪಲಿ ಚೇಂಜ್ ಮಾಡ್ದಂಗೆ ಮಾಡ್ತಾನ, ಅವ್ರ ಮುಂದೆ ಮೇಡಮ್ ಅಂತ ದರಿದ್ರ ಸುಳೆ ಮಗನ್ ತಂದ.
ಸೋನಲ್, ಲಾಯರ್ ಅಸಿಸ್ಟೆಂಟ್ ಬಂದಿದ್ದಾನೆ, ಅವನ ಮುಂದೆ ದೊಡ್ಡ ಲಾಯರ್ ಮುಂದೆ ಏನು ಹೇಳಿದೆಯೋ ಅದನ್ನೇ ಹೇಳಬೇಕು.
ಓಕೆ ಪ್ರೀತಮ್, ನೀವ್ ಹೇಗೆ ಹೇಳ್ತೀರೋ ಹಾಗೆ ಹೇಳ್ತೀನಿ, ಆಯ್ತಾ?
Okay my dear sweetheart, ನೀನು ನಡಿ ಸೋನಲ್, ಒಳಗಡೆನೆ ಕರ್ಕೊಂಡು ಬರ್ತೀನಿ.
ಹಾ.
ಸೂಪರ್, ಎಲ್ಲ ನಾನು ಅನ್ಕೊಂಡ ಹಾಗೇನೆ ಆಗ್ತಾ ಇದೆ. ಒಂದ್ಸರಿ ಫ್ಲ್ಯಾಟ್ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಆಗಿ ಒಂದು ತಿಂಗಳ ಕಳೀತು ಅಂದ್ರೆ ಆಮೇಲೆ ಈ ಸೋನಲ್ಗೆ ಅವಳ ಜಗನ ಎಲ್ಲಿದೆ ಅಂತ ಸರಿಯಾಗಿ ತೋರಿಸ್ತೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸುಲಭವಾಗಿ ಮನುಷ್ಯರು ಮನುಷ್ಯರನ್ನ ಮೋಸ ಮಾಡ್ತಾರಂತ ಹೇಳಿ. ಹಿಂದೆ ಹಿರಿಯರು ಹೇಳ್ತಿದ್ರಂತ್ರಿ, ಅಳೋ ಗಂಡಸನ್ನ ನಂಬಬಾರ್ದು, ನಗು ಹೆಣ್ಣನ್ನ ನಂಬಬಾರ್ದು ಅಂತ ಹೇಳಿ. ಅದು ಯಾಕೋ ಈ ಕಥೆಯೊಳಗ ನಿಜ ಆಗಂಗ್ ಕಾಣಿಸ್ತತಿ. ಸ್ನೇಹಿತರೆ, ಪ್ರತಿ ಒಂದು ವಿಡಿಯೋದಲ್ಲಿ ನಾನು ನಿಮ್ ಕೈ ಮುಗಿದು ಕೇಳ್ಕೊಂತೀನಿ, ಪ್ಲೀಸ್ ವಿಡಿಯೋ ನೋಡಿಂದ ದಯಮಾಡಿ ಒಂದು ಲೈಕ್ ಮಾಡ್ರಿ. ಹಂಗ ನಮ್ಮ ವಿಡಿಯೋಗಳನ್ನ ಆದಷ್ಟು ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇರೋರು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಏನೇ ಇರಲಿ, ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೀನಿ. ನಿಮ್ಮ ಅನಿಸಿಕೆ ಏನೇ ಇರಲಿ, ದಯಮಾಡಿ ಕಮೆಂಟ್ ಮಾಡಿ ಹೇಳ್ರಿ. ಕೃಷ್ಣ, ವಿಜಯಲಕ್ಷ್ಮಿ, ಕಾರ್ತಿಕ್, ದಾನೇಶ್ವರಿ, ರೇಖಾ, ತನುಶ್ರೀ, ಶ್ರೀದೇವಿ ಕುಲಕರ್ಣಿ, ಗಾಯತ್ರಿ, ಪ್ರಿಯಾಂಕಾ, ಸಂಗೀತ, ಶಕುಂತಲಾ, ಸುಂದ್ರವ್ವ, ನಿರಂಜನ್, ಪರಮೇಶ್, ನಯನ, ನರೇಶ್ ಖನ್ನ, ರೇಷ್ಮಾ ನದಾಫ್, ತೇಜು, ಚೈತ್ರ NS. ಎಲ್ಲರೂ ಲಕ್ಷ್ಮಕ್ಕ ಸೂಪರ್ ರೀ video, first like second like ಎಷ್ಟು ಚಂದ ಕಮೆಂಟ್ ಮಾಡಿರಿ, ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ನೋಡಿ. ಹಂಗ ಶಕುಂತಲಾ ಅವರು ಆರಾಮದಿರೇನ್ರಿ ಲಕ್ಷ್ಮಕ್ಕ ಅಂತ ಕಮೆಂಟ್ ಮಾಡ್ಯಾರ. ಜೊತೆಗೆ ನಿಮ್ದು ಯಾವ ಊರಿ ಅಂತ ಕೇಳ್ಯಾರ. ಶಕುಂತಲಾ ಅವ್ರೆ, ನಾನು ಆರಾಮದೇನ್ರಿ, ನೀವ್ ಹೆಂಗದಿರಿ? ನಮ್ದು ಗುಡಿಗೇರಿ ಅಂತ ಹೇಳಿ, ನಿಮ್ದು ಯಾವ ಊರು ಅಂತ ಹೇಳಿ ಕಮೆಂಟ್ ನಾಗ ತಿಳಿಸ್ರಿ. ಪ್ರಿಯಾಂಕಾ ಓಲೇಕಾರ್ ಹಾಯ್. ರೇಖಾ ಸವಾರಿ ಅವರು ಬಹಳ ಚಂದ ಕಮೆಂಟ್ ಮಾಡ್ಯಾರಿ. ಪಾರಕ್ಕಗ ಪ್ಲೇನ್ ಟಿಕೆಟ್ ಫ್ರೀ ಮಾಡಿಸ್ ಅಂತ ಹೇಳ್ರಿ ಲಕ್ಷ್ಮಕ್ಕ, ಎಲ್ಲಾರು ಸೇರಿ ವರ್ಲ್ಡ್ ಟೂರ್ ಮಾಡಿ ಬರುವಂತ್ರಿ ಅಂತ ಹೇಳಿ. ನಿಮ್ ಕಮೆಂಟ್ ನೋಡಿ ನಮ್ಮ ಮನೆಯೊಳಗೆ ಎಲ್ಲರೂ ನಕ್ಕಾರ್ರಿ. ನಿಜವಾಗ್ಲೂ ನಿಮ್ಮ ಪ್ರೀತಿ ಅಭಿಮಾನಕ್ಕ ನಾನು ತಲೆ ಬಾಗ್ತೇನೆ. ನಿಮ್ಮ ಸಪೋರ್ಟ್ ನಮ್ಮ ಈ Halli Kiddi ಚಾನೆಲ್ ಮೇಲೆ ಎಂದು ಹಿಂಗ ಇರಲಿ. ಅದಕ್ಕೆ ಸ್ನೇಹಿತರೆ, ದಯಮಾಡಿ ನಿಮ್ಮ ಕಮೆಂಟ್ ಅನ್ನ ನಮ್ಮ ಜೊತೆ ಹಂಚ್ಕೋರಿ, ನಮ್ಮ ಮನಸ್ಸಿಗೆ ಖುಷಿ ಕೊಡ್ರಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊತೀನಿ.